ಇದು ಬಂದು ನಿಮಗೆ chakke ಅಂತ kannada ದಲ್ಲಿ ಕರಿತೀವಿ, dalchinni ಸಿನಮನ್ ಅಂತ ಕರೀತಾರೆ. ಇದ್ರ ನಿಮ್ಗೆ ಏನು ಉಪಯೋಗ ಅಂತಂದರೆ, ಎಲೆಗಳು ಬಂದು ಪಲಾವಲ್ಲಾಗ್ಬೋದು, ನಾನ್ ವೆಜ್ ಪ್ರಿಯರು ಬಿರಿಯಾನಿಲಿ ಬಳಸ್ತಾರೆ. ಇದು ಹೂವಾಗೋಕ್ಕಿಂತ ಮುಂಚೆ ನೋಡಿ ಸರ್, ಈ ಥರ ಇರುತ್ತೆ. ಹೂವಕ್ಕೆ ಬೇಡಿಕೆ ಇರುತ್ತೆ ಅಂತ ಹೇಳಿದ್ದಾರೆ. ಆದರೆ ನಾವು ಗಿಡಗಳು ಮಾಡೋಕ್ಕೋಸ್ಕರ ಈ ಥರ ಬಿಟ್ಕೊಂಡಿದ್ದೀವಿ. ಈ ಥರ ಕಪ್ಪು ಕಲರ್ ಆದಮೇಲೆ ನಾವು ಆ ಬೀಜಗಳನ್ನ ತೆಗೆದು ಗಿಡ ಮಾಡ್ತೀವಿ. ಆಮೇಲೆ ನಾವು ಯಾವುದೇ ಒಬ್ಬ ರೈತರಾಗಿರ್ಬೋದು, ಬಾರ್ಡ್ರ್ ಕ್ರಾಪಾಗಿ ನಾವು chakke ಬೆಳೆದ್ರೆ ಒಂದು ನಮಗೆ ಇನ್ನೂರು ರೂಪಾಯಿ ಅಥವಾ ನೂರೈವತ್ತು ರೂಪಾಯಿ ಅಂತ ಕೆ ಜಿ ಸಿಕ್ಕಿದ್ರು ಇದಕ್ಕೆ ನೀರಿನ ಅವಶ್ಯಕತೆ ಹೆಚ್ಚಾಗಿರೋದ್ರಿಲ್ಲ. ಆಮೇಲೆ ಸೈಡ್ ಬ್ರಾಂಚಸ್ ಏನು ಬಂದಿರುತ್ತೆ ನಿಮಗಿದು, ಈ ಭಾಗಗಳನ್ನ ಮಾತ್ರ ಕಟ್ ಮಾಡ್ಕೋಬೇಕು ನೀವು. ಆಮೇಲೆ ಸುಳಿ ಭಾಗ ಮಾತ್ರ ಕಟ್ ಮಾಡೋಕೆ ಹೋಗ್ಬಾರ್ದು ಯಾವತ್ತೂ.
ಯಾವತ್ತು.
ಇದು ಯಾವತ್ತು ಬೀಜದ ಗಿಡಗಳು ಹಾಕೋದ್ರಿಂದ ದೊಡ್ಡದಾಗಿ ಹೋಗ್ತಾ ಇರುತ್ತೆ. ನಮಗೆ ಬೆನಿಫಿಟ್ ಏನು ಅಂತ ಅಂದರೆ ಪ್ರಯೋಜನ, ಕುಯ್ದಂತೆ ಕುಯ್ದಂತೆ ಚಕ್ಕೆನಲ್ಲಿ ಅಕ್ಕಳುಗಳು ಅಂತ ಏನು ಹೊಡೆಯುತ್ತೆ ಇದು ಹೊಡೆಯೋದು, ಅದರಲ್ಲಿ ಹೆಚ್ಚಿನದಾಗಿ ನಮಗೆ chakke ಗಿಡ ಇದು ಸಿಗುತ್ತೆ ನಿಮಗೆ chakke. ಅದರಿಂದ ನಾವೇನು ಮಾಡಬೇಕು ಅಂತಂದರೆ, chakke ಗಿಡ ಮಿನಿಮಮ್ ಅಂತಂದ್ರೂ ಒಂದು ತೋಟದಲ್ಲಿ ಹತ್ತರಿಂದ ಹದಿನೈದು ಹಾಕೊಂಡ್ರೆ ಭಾಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ.
ಸರ್, ಇದು ಈ ಹಂತಕ್ಕೆ ಬರಬೇಕಂದ್ರೆ ಎಷ್ಟು ವರ್ಷ ಬೇಕು ಸರ್?
ಸರ್, ನಾಲ್ಕು ವರ್ಷದಿಂದ ನಿಮಗೆ chakke ಎಲ್ಲ ನಿಮಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಬ ಬಲಿತು ಬಲ್ತಿರಬೇಕು ನಿಮಗೆ, ಕೈಗಾತ್ರದಲ್ಲಿ ಒಂದು ಸ್ವಲ್ಪ ಆದಾಗ ಬಲ್ತಿರೋ chakke ಅದು ನಿಮಗೆ ಮಾರಾಟ ಮಾಡಲಿಕ್ಕೂ ಸಹ ಅನುಕೂಲ ಆಗುತ್ತೆ. ನೀವು ಚಕ್ಕೆನ ಕುಯ್ದು ಏಕಾಏಕಿ ಮಾರಾಟ ಮಾಡೋಕ್ಕಾಗಲ್ಲ. ಇವಾಗ ಮರಗೆಲಸ ಅಂತ ಏನು ಮಾಡ್ತಿರ್ತಾರೆ, ಆ ಮರಗೆಲಸ ಮಾಡೋರು ಇದನ್ನು ನೈಸ್ ಹೊಡಿತಾರಲ್ಲ, ಏನದು chakke ಮೇಲೆಲ್ಲ ಆ ಉಜ್ಜಿಬಿಟ್ಟು ಅದನ್ನು ತೆಗೆದು ನೀವು ಈ ಥರ ಸೀಳು ಕೊಟ್ಬಿಟ್ಟು ಚ ಚ ಇದಕ್ಕೆ ಕಡ್ಡಿಗೆ, ಆಮೇಲೆ ನೀವು chakke ತಕ್ಕೊಂಡ್ರೆ ಭಾಳ ಉತ್ತಮ ಅದು.
Okay sir, okay sir.